ವೀಕ್ಷಕರೇ, ರಾಜ ದಶರಥನ ಪುತ್ರ ರಾಮನಾಗಿರಲಿಲ್ಲ. ಈ ಸತ್ಯವನ್ನು ತಿಳಿದುಕೊಳ್ಳಿ. ಇದರ ಸತ್ಯವನ್ನು ಇಂದು ನಾನು ಈ ವಿಡಿಯೋದಲ್ಲಿ ಹೇಳುತ್ತೇನೆ. ರಾಮನು ರಾಜ ದಶರಥನ ಪುತ್ರ ಆಗಿರಲಿಲ್ಲ. ಹಾಗಾದರೆ ರಾಮನು ಯಾರ ಪುತ್ರನಾಗಿದ್ದನು? ಮತ್ತು ಇದು ಸುಳ್ಳು ಎಂದು ನೀವು ಅಂದುಕೊಳ್ಳಬಹುದು, ಭ್ರಮನಿರಸನರಾಗಬಹುದು. ರಾಮ ದಶರಥನ ಪುತ್ರನಾಗಿರಲಿಲ್ಲ ಎಂಬ ಈ ಮಾತನ್ನು ಯಾರೂ ಕೂಡ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಇದು ಹೇಗೆ ಸಾಧ್ಯ? ವೀಕ್ಷಕರೇ, ನೀವೇನು ಯೋಚಿಸುತ್ತಿದ್ದೀರಿ ಅದು ಕೂಡ ಸರಿಯಾಗಿದೆ. ನಾನು ಈ ವಿಡಿಯೋದಲ್ಲಿ ರಾಮ ದಶರಥ ಮಹಾರಾಜರ ಪುತ್ರನಲ್ಲ ಎಂದು ಯಾವ ವಿಷಯವನ್ನು ಹೇಳಲು ಹೊರಟಿದ್ದೇನೋ ಇದು ಕೂಡ ಸರಿಯಾಗಿದೆ. ಎಲ್ಲರ ದೃಷ್ಟಿಯಲ್ಲಿ, ಈ ಪ್ರಪಂಚದ ದೃಷ್ಟಿಯಲ್ಲಿ ರಾಮನು ದಶರಥನ ಪುತ್ರನೇ ಆಗಿದ್ದಾನೆ. ರಾಮ ದಶರಥನ ಪುತ್ರನಲ್ಲ ಎಂಬುದರ ಹಿಂದೆ ಯಾವ ರಹಸ್ಯ ಅಡಗಿದೆ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ರಾಮನು ಹೇಗೆ ದಶರಥನ ಪುತ್ರನಲ್ಲ? ಎಲ್ಲರೂ ರಾಮನನ್ನು ದಶರಥನ ಪುತ್ರನೆಂದೇ ಒಪ್ಪಿಕೊಳ್ಳುತ್ತಾರೆ. ರಾಮ ದಶರಥನ ಪುತ್ರ ಹೇಗಲ್ಲ ಎಂದು ನಾವು ಆಳವಾಗಿ ಇದರ ಬಗ್ಗೆ ವಿವರಿಸುತ್ತೇವೆ. ಬನ್ನಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಮತ್ತು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ರಾಮ ಯಾರೆಂದು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಲಭಿಸುವುದು. ಶ್ರೀರಾಮನ ತಂದೆಯವರ ಬಗ್ಗೆ ತಿಳಿದುಕೊಳ್ಳೋಣ. ಒಂದಾನೊಂದು ಕಾಲದಲ್ಲಿ ಅಯೋಧ್ಯೆ ಮಹಾರಾಜ ದಶರಥ ಅವರು ದೇವಾಸುರ ಸಂಗ್ರಾಮದಲ್ಲಿ ದೇವತೆಗಳಿಗೆ ಸಹಾಯ ಮಾಡುವುದಕ್ಕಾಗಿ ಸ್ವರ್ಗಕ್ಕೆ ಹೋಗಿದ್ದರು. ಆ ಸಮಯದಲ್ಲಿ ದೇವತೆಗಳು ಹಾಗೂ ರಾಕ್ಷಸರಲ್ಲಿ ಯುದ್ಧ ನಡೆಯುತ್ತಿತ್ತು. ದೇವತೆಗಳಿಗೆ ವಿಜಯ ಲಭಿಸುವಂತೆ ಮಾಡಲು ಅಯೋಧ್ಯೆಯ ರಾಜ ದಶರಥನು ಸ್ವರ್ಗಕ್ಕೆ ಬಂದು ತಲುಪುತ್ತಿದ್ದಂತೆ ಅವರು ಅಸುರರೊಂದಿಗೆ ಯುದ್ಧ ಮಾಡಲು ಶುರು ಮಾಡಿದರು. ಆನಂತರ ದೇವತೆಗಳಿಗೆ ವಿಜಯ ಪ್ರಾಪ್ತಿಯಾಯಿತು. ವಿಜಯ ಪ್ರಾಪ್ತಿಯಾದ ಮೇಲೆ ದೇವತೆಗಳು ಹೇಳಿದರು, ಅಯೋಧ್ಯೆ ಮಹಾರಾಜನೇ, ಈಗ ನೀನು ನಿನ್ನ ಭೂತಳಕ್ಕೆ ಹಿಂತಿರುಗಬಹುದು. ದೇವತೆಗಳಿಂದ ಅಪ್ಪಣೆಯನ್ನು ಪಡೆದು ಮಹಾರಾಜ ದಶರಥನು ಅಯೋಧ್ಯೆಗೆ ಹಿಂತಿರುಗುತ್ತಿದ್ದರು. ದಾರಿ ಮಧ್ಯದಲ್ಲಿ ಅವರು ಒಬ್ಬ ಕಾಳ ಪುರುಷನನ್ನು ನೋಡಿದರು. ಆತನು ಅಂತರಿಕ್ಷದಲ್ಲಿ ದಶರಥ ಮಹಾರಾಜರ ಮುಂದೆ ಬೆನ್ನು ತಿರುಗಿ ನಿಂತಿದ್ದನು. ದಶರಥ ಮಹಾರಾಜರು ಅಲ್ಲೇ ನಿಂತರು ಮತ್ತು ಕೇಳಿದರು, ಅಣ್ಣ, ನೀನು ಯಾರು? ನನಗೆ ಬೆನ್ನು ಮಾಡಿ ನಿಂತಿದ್ದೀಯಲ್ಲ, ನಿನ್ನ ಮುಖವನ್ನು ನನ್ನ ಕಡೆ ಏಕೆ ತಿರುಗಿಸುತ್ತಿಲ್ಲ? ನಾನು ದೇವತೆಗಳಿಗೆ ವಿಜಯಪ್ರಾಪ್ತಿ ಮಾಡಿ ಮರಳುತ್ತಿದ್ದೇನೆ ಎಂದು ನಿನಗೆ ಗೊತ್ತಿಲ್ಲವೇ? ನಾನು ಅಯೋಧ್ಯೆಯ ರಾಜ ದಶರಥನಾಗಿದ್ದೇನೆ. ನನ್ನ ಬಗ್ಗೆ ನಿಮಗೆ ಗೊತ್ತಿಲ್ಲವೇ? ನೀನೇಕೆ ನನ್ನ ಮುಂದೆ ಮುಖ ತಿರುಗಿಸಿಕೊಂಡು ನಿಂತಿದ್ದೀಯಾ? ನನ್ನ ಕಡೆಗೆ ಏಕೆ ನೋಡುತ್ತಿಲ್ಲ? ಯಾರು ನೀನು? ದಶರಥನು ಕಾಳಪುರುಷನಲ್ಲಿ ಹೀಗೆ ಕೇಳಿದಾಗ ಅವನು ಉತ್ತರ ನೀಡಿದನು, ದಶರಥ ಮಹಾರಾಜರೇ, ನೀವು ನನ್ನ ಬಗ್ಗೆ ನಾನು ಯಾರು ಎಂದು ನನ್ನಲ್ಲಿ ಕೇಳಬೇಡಿ. ನೀವು ನಿಮ್ಮ ಮಾರ್ಗದಲ್ಲಿ ಸಾಗುತ್ತಿದ್ದೀರಿ ಅಂದ ಮೇಲೆ ನೀವು ಆರಾಮಾಗಿ ಮುಂದಕ್ಕೆ ಸಾಗಿ, ನಿಮ್ಮ ರಾಜ್ಯಕ್ಕೆ ಹೋಗಿ ತಲುಪಿ. ನಮ್ಮ ಬಗ್ಗೆ ತಿಳಿದುಕೊಳ್ಳುವುದು ಅಷ್ಟೊಂದು ಉಚಿತವಲ್ಲ. ನಾನು ಹೇಗೆ ನಿಂತಿದ್ದೇನೋ ಹಾಗೆ ನನ್ನನ್ನು ನಿಲ್ಲಲು ಬಿಡಿ. ನನ್ನ ಬಗ್ಗೆ ತಿಳಿದುಕೊಳ್ಳುವ ಇಚ್ಛೆಯನ್ನು ವ್ಯಕ್ತಪಡಿಸಬೇಡಿ. ಆಗ ದಶರಥ ಮಹಾರಾಜರು ಹೇಳಿದರು, ಏಕಣ್ಣ, ನಾನು ನಿನ್ನ ಬಗ್ಗೆ ಏಕೆ ತಿಳಿದುಕೊಳ್ಳಬಾರದು? ನೀನು ನನ್ನ ಕಡೆಗೆ ತಿರುಗಿ ಏಕೆ ನೋಡುತ್ತಿಲ್ಲ?
ಅದರಲ್ಲಿ ಏನು ತೊಂದರೆ ಇದೆ? ನನ್ನ ಕಡೆ ನೋಡುವುದರಿಂದ ನಿನಗೇನು ತೊಂದರೆ? ಏಕೆ ನನ್ನ ಕಡೆಗೆ ಬೆನ್ನು ತಿರುಗಿಸಿ ನಿಂತುಕೊಂಡಿದ್ದೀಯಾ? ಮೇಲಾಗಿ ಹೇಳುತ್ತಿದ್ದೀಯಾ, ನನ್ನ ಬಗ್ಗೆ ಏನು ಕೇಳಬೇಡ ಎನ್ನುತ್ತಿದ್ದೀಯಾ? ನೀನು ಯಾರು ಎಂದು ನಿನ್ನಲ್ಲಿ ಕೇಳಿ ತಿಳಿದುಕೊಂಡೇ ಹೋಗುತ್ತೇನೆ. ಈಗಂತೂ ನಿನ್ನ ಬಗ್ಗೆ ನಾನು ತಿಳಿದುಕೊಳ್ಳುವುದು ತುಂಬ ಅತ್ಯವಶ್ಯಕವಾಗಿದೆ. ಆಗ ಕಾಳಪುರುಷನು ಹೇಳಿದನು, ಅಯೋಧ್ಯೆ ಮಹಾರಾಜರೇ, ನನ್ನ ಮಾತನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ನನ್ನ ದೃಷ್ಟಿಯನ್ನು ನಿಮ್ಮ ಮೇಲೆ ಬೀರಲು ನಾನು ಇಷ್ಟಪಡುವುದಿಲ್ಲ. ಏಕೆಂದರೆ ನೀವೊಬ್ಬರು ಮಹಾತ್ಮ ಮಹಾರಾಜರಾಗಿದ್ದೀರಿ. ಆದ್ದರಿಂದ ನೀವು ನನ್ನ ಬಗ್ಗೆ ಯೋಚಿಸದೆ ನಿಮ್ಮ ದಾರಿಯಲ್ಲಿ ಮುಂದಕ್ಕೆ ಸಾಗಿ ಮತ್ತು ನನ್ನನ್ನು ನನ್ನಷ್ಟಕ್ಕೆ ನನ್ನ ಜಾಗದಲ್ಲಿ ನಿಂತಿರಲು ಬಿಡಿ. ನಾನು ನಿಮ್ಮ ಮೇಲೆ ನನ್ನ ದೃಷ್ಟಿಯನ್ನು ಬೀರಲು ಬಯಸುವುದಿಲ್ಲ. ಆಗ ದಶರಥ ಮಹಾರಾಜರಿಗೆ ಇನ್ನೂ ಆಶ್ಚರ್ಯವಾಯಿತು ಮತ್ತು ಹೇಳಿದರು, ಅಯ್ಯೋ ಸಹೋದರ, ಮತ್ತೆ ಅದೇ ಮಾತನ್ನು ಹೇಳುತ್ತಿದ್ದೀರಲ್ಲ, ನನ್ನ ಮೇಲೆ ಏಕೆ ದೃಷ್ಟಿಯನ್ನು ಬೀರಲು ಇಷ್ಟಪಡುವುದಿಲ್ಲ? ನೀವು ಯಾರೆಂದು ನನಗೆ ಹೇಳಿಯಾದರೂ ಬಿಡಿ. ನನ್ನ ಮೇಲೆ ಏಕೆ ದೃಷ್ಟಿ ಬೀರಲು ಇಷ್ಟಪಡುವುದಿಲ್ಲ? ನನ್ನಲ್ಲಿ ಅಂತಹ ಯಾವ ದೋಷವಿದೆ? ನೀವು ಏಕೆ ನಿಮ್ಮ ಪರಿಚಯವನ್ನು ನನ್ನಲ್ಲಿ ಹೇಳಿಕೊಳ್ಳುತ್ತಿಲ್ಲ? ಆಗ ಕಾಳಪುರುಷ ಹೇಳಿದರು, ಈಗ ನನಗನಿಸುತ್ತಿದೆ, ನನ್ನ ಬಗ್ಗೆ ನೀವು ಏನು ತಿಳಿದುಕೊಳ್ಳದೆ ಇಲ್ಲಿಂದ ಕಾಲು ಕೀಳುವವರಲ್ಲ ಎಂದು ನನಗೆ ತೋರುತ್ತಿದೆ. ನೀವು ಹಠ ಮಾಡುತ್ತಿದ್ದೀರಾ ಎಂದ ಮೇಲೆ ಕೇಳಿ, ನಾನು ಶನಿದೇವನಾಗಿದ್ದೇನೆ. ಆದ್ದರಿಂದಲೇ ನಾನು ನಿಮ್ಮ ಮೇಲೆ ದೃಷ್ಟಿಯನ್ನು ಬೀರಲು ಬಯಸುವುದಿಲ್ಲ. ನೀವು ಮೊದಲೇ ಧರ್ಮ ಮಹಾರಾಜನಾಗಿದ್ದೀರಾ, ದೇವತೆಗಳ ಪರವಾಗಿ ಹೋರಾಡಿದ್ದೀರಾ, ಅವರಿಗೆ ವಿಜಯವನ್ನು ದೊರಕಿಸಿಕೊಟ್ಟಿದ್ದೀರಾ, ನೀವು ಪರೋಪಕಾರಿ ರಾಜನಾಗಿದ್ದೀರಾ. ಆದ್ದರಿಂದ ನಾನು ನಿಮ್ಮಂಥವರ ಮೇಲೆ ದೃಷ್ಟಿ ಬೀರಲು ಬಯಸುವುದಿಲ್ಲ. ಏಕೆಂದರೆ ಒಂದು ವೇಳೆ ನಾನು ನಿಮ್ಮ ಮೇಲೆ ದೃಷ್ಟಿ ಬೀರಿದರೆ ನಿಮಗೆ ಏನಾದರೂ ನಷ್ಟವಾಗಬಹುದು. ನೀವು ನನ್ನ ದೃಷ್ಟಿಯನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಿಮ್ಮ ಪ್ರಾಣ ಕೂಡ ಹೊರಟು ಹೋಗಬಹುದು ಅಥವಾ ನಿಮಗೆ ಯಾವುದಾದರೂ ದೊಡ್ಡ ಸಂಕಷ್ಟ ಎದುರಾಗಬಹುದು. ಆದ್ದರಿಂದ ನಿಮ್ಮ ಮೇಲೆ ದೃಷ್ಟಿ ಬೀರಿ ಎಂದು ನನ್ನಲ್ಲಿ ಹಠ ಮಾಡಬೇಡಿ. ಇಲ್ಲಿಂದ ಹೊರಟು ಹೋಗಿ. ದಶರಥ ಮಹಾರಾಜರು ಈ ಕಾಳಪುರುಷ ವ್ಯಕ್ತಿ ಶನಿದೇವರೆಂದು ತಿಳಿದಾಗ ಹೇಳಿದರು, ಹೇ ಶನಿದೇವರೇ, ಈಗಂತೂ ನೀವು ನಿಮ್ಮ ಮುಖವನ್ನು ನನಗೆ ತೋರಿಸಲೇಬೇಕು. ನಾನು ಕೂಡ ನಿಮ್ಮನ್ನು ನೋಡಲೇಬೇಕು. ಮತ್ತು ಎಲ್ಲಿಯವರೆಗೆ ನಾನು ನಿಮ್ಮ ಮುಖವನ್ನು ನೋಡುವುದಿಲ್ಲವೋ ಅಥವಾ ನೀವು ಎಲ್ಲಿಯವರೆಗೆ ನಿಮ್ಮ ಮುಖವನ್ನು ನನಗೆ ತೋರಿಸುವುದಿಲ್ಲವೋ ಅಥವಾ ಎಲ್ಲಿಯವರೆಗೆ ನಿಮ್ಮ ದೃಷ್ಟಿಯನ್ನು ನನ್ನ ಮೇಲೆ ಬೀರುವುದಿಲ್ಲವೋ ಅಲ್ಲಿಯವರೆಗೆ ನಾನು ಇಲ್ಲಿಂದ ಕದಲುವುದಿಲ್ಲ. ಆದ್ದರಿಂದ ನನ್ನ ಕಡೆಗೆ ಬೆನ್ನು ಮಾಡಿ ನಿಂತಿರುವ ನೀವು ತಿರುಗಿ ನನಗೆ ಮುಖವನ್ನು ತೋರಿಸಿ. ಆಗ ಶನಿದೇವರು ಹೇಳಿದರು, ಹೇ ದಶರಥ, ನೀವು ಈ ರೀತಿ ಪದೇ ಪದೇ ಏಕೆ ಹಠ ಮಾಡುತ್ತಿದ್ದೀರಿ? ನೀವು ಇಲ್ಲಿಂದ ಈಗಲೇ ಹೊರಟು ಹೋಗಿ. ಒಂದು ವೇಳೆ ನಾನು ನಿಮ್ಮ ಮೇಲೆ ದೃಷ್ಟಿಯನ್ನು ಬೀರಿದರೆ ಏನಾದರೂ ಅನಿಷ್ಟ ಎದುರಾಗಬಹುದು. ನಿಮ್ಮ ಪ್ರಾಣ ಕೂಡ ಹೊರಟು ಹೋಗಬಹುದು. ತರುವಾಯ ಇದಕ್ಕೆ ಯಾರು ಹೊಣೆಯಾಗುತ್ತಾರೆ? ಆಗ ರಾಜ ದಶರಥ ಹೇಳಿದನು, ಹೇ ಶನಿದೇವರೇ, ನೀವು ಏಕೆ ಈ ರೀತಿ ಚಿಂತೆಗೊಳಗಾಗಿದ್ದೀರಿ? ನೀವು ನಮ್ಮ ಮೇಲೆ ದೃಷ್ಟಿಯನ್ನು ಬೀರಲು ಏಕೆ ಹಿಂದೇಟು ಹಾಕುತ್ತಿದ್ದೀರಿ? ನೀವು ಯಾವುದೇ ಚಿಂತೆಗೆ ಒಳಗಾಗುವ ಅವಶ್ಯಕತೆ ಇಲ್ಲ. ಏನೇ ಆಗಲಿ ಅದನ್ನು ನಾನು ಅನುಭವಿಸುತ್ತೇನೆ. ನೀವು ನನ್ನ ಮೇಲೆ ದೃಷ್ಟಿಯನ್ನು ಹರಿಸಿ, ಎಲ್ಲ ಹೊಣೆಯನ್ನು ನಾನೇ ಹೊರುತ್ತೇನೆ. ನಿಮ್ಮ ಮೇಲೆ ಯಾವುದೇ ಆರೋಪವನ್ನು ಹೊರಿಸುವುದಿಲ್ಲ ಮತ್ತು ನಿಮ್ಮನ್ನು ದೂರುವುದಿಲ್ಲ.
ರಾಜ ದಶರಥನು ತುಸು ಕೋಪದಿಂದಲೇ ಈ ಮಾತನ್ನು ಹೇಳಿದನು. ಅದೇನೋ ಹೇಳುತ್ತಾರಲ್ಲ, ಮನುಷ್ಯ ಯಾವುದಾದರೂ ದೊಡ್ಡ ಕೆಲಸವನ್ನು ಮಾಡಿದಾಗ, ಯುದ್ಧವನ್ನಾಗಲಿ ಅಥವಾ ಯಾವುದೇ ಪರಿಸ್ಥಿತಿಯನ್ನಾಗಲಿ ನಿಭಾಯಿಸಿ ಅದನ್ನು ತಿಳಿಗೊಳಿಸಿದಾಗ, ದೊಡ್ಡ ದೊಡ್ಡ ಸಮಸ್ಯೆಗೆ ಪರಿಹಾರ ನೀಡಿದಾಗ ಆ ವ್ಯಕ್ತಿಯಲ್ಲಿ ಅಲ್ಪ ಸ್ವಲ್ಪ ಅಹಂಕಾರ ಬಂದೇ ಬರುತ್ತದೆ, ಸ್ವಲ್ಪ ಮದ ಕೂಡ ಏರುತ್ತದೆ. ಇದೇ ರೀತಿಯಲ್ಲಿ ದಶರಥ ಮಹಾರಾಜರಿಗೂ ಕೂಡ ಅಲ್ಪ ಸ್ವಲ್ಪ ಮದವೇರಿತ್ತು. ಆ ಮದದಲ್ಲಿಯೇ ಅವರು ಹೇಳಿದರು, ನೀವೇನು ಚಿಂತೆ ಮಾಡಬೇಡಿ, ಇದರ ಎಲ್ಲ ಹೊಣೆಯನ್ನು ನಾನೇ ಹೊರುತ್ತೇನೆ. ಆದರೆ ನೀವು ಮಾತ್ರ ನಿಮ್ಮ ದೃಷ್ಟಿಯನ್ನು ನನ್ನ ಮೇಲೆ ಹರಿಸಿ. ಆದರೆ ಶನಿದೇವರು ಪದೇ ಪದೇ ಬೇಡವೆಂದರೂ ಅಯೋಧ್ಯೆ ಮಹಾರಾಜ ದಶರಥರು ಇದನ್ನು ಒಪ್ಪಿಕೊಳ್ಳಲಿಲ್ಲ. ಅವರು ತುಂಬ ಹಠ ಮಾಡಿದಾಗ ಶನಿದೇವರು ತಮ್ಮ ದೃಷ್ಟಿಯನ್ನು ರಥದಲ್ಲಿ ಕುಳಿತ ಅವರ ಮೇಲೆ ಬೀರುತ್ತಿದ್ದಂತೆ ದಶರಥರು ತಕ್ಷಣ ಪ್ರಜ್ಞೆ ತಪ್ಪಿ ಬಿದ್ದರು. ಅವರ ಮೈ ಮೇಲೆ ಪ್ರಜ್ಞೆ ಇರಲಿಲ್ಲ, ಅಚೇತನ ಅವಸ್ಥೆಗೆ ತಲುಪಿದರು. ಪ್ರಜ್ಞೆ ತಪ್ಪುತ್ತಿದ್ದಂತೆ ಅವರು ರಥದಿಂದ ಕೆಳಕ್ಕೆ ಬಿದ್ದರು. ಮತ್ತು ಅತ್ತ ಕಡೆ ಗರುಡರಾಜನು ಜಟಾಯು ಪಕ್ಷಿಯು ಆಕಾಶದಲ್ಲಿ ಹಾರಾಡುತ್ತಿತ್ತು. ಅಯೋಧ್ಯೆ ಮಹಾರಾಜ ದಶರಥನು ಅಂತರಿಕ್ಷದಿಂದ ಕೆಳಕ್ಕೆ ಬೀಳುತ್ತಿರುವುದನ್ನು ನೋಡಿ ಮಹಾರಾಜರನ್ನು ಕೆಳಕ್ಕೆ ಭೂಮಿಯ ಮೇಲೆ ಬೀಳಲು ಬಿಡಲಿಲ್ಲ. ಜಟಾಯು ಪಕ್ಷಿಯು ಮಹಾರಾಜನನ್ನು ತನ್ನ ಪಂಜುಗಳಿಂದ ಹಿಡಿದುಕೊಂಡಿತು ಮತ್ತು ನಿಧಾನವಾಗಿ ನೋವಾಗದಂತೆ ಮಹಾರಾಜರನ್ನು ಭೂಮಿಗೆ ತಂದು ಬಿಟ್ಟಿತು. ಆ ಸಮಯದಲ್ಲಿ ದಶರಥ ಮಹಾರಾಜರು ಪ್ರಜ್ಞೆ ತಪ್ಪಿದ್ದರು. ಜಟಾಯು ಪಕ್ಷಿಯು ದಶರಥ ಮಹಾರಾಜರನ್ನು ಗುರುತಿಸಿತು. ಸ್ವಲ್ಪ ಹೊತ್ತಿನ ನಂತರ ದಶರಥ ಮಹಾರಾಜರಿಗೆ ಎಚ್ಚರವಾಯಿತು. ಅವರು ತನ್ನೆದುರಿಗೆ ಗರುಡರಾಜನನ್ನು ನೋಡಿದರು. ಜಟಾಯು ಪಕ್ಷಿಯನ್ನು ನೋಡಿ ದಶರಥ ಮಹಾರಾಜರು ಹೇಳಿದರು, ಹೇ ಜಟಾಯು, ನಾನು ನಿಮ್ಮಿಂದ ತುಂಬ ಪ್ರಸನ್ನನಾಗಿದ್ದೇನೆ. ನೀವು ನನ್ನ ಪ್ರಾಣದ ರಕ್ಷಣೆ ಮಾಡಿದ್ದೀರಾ, ನನ್ನ ಪ್ರಾಣವನ್ನು ಉಳಿಸಿದ್ದೀರಾ. ನೀವು ನನ್ನಿಂದ ಏನಾದರೂ ವರವನ್ನು ಕೇಳಬಹುದು. ನಾನು ಅವಶ್ಯವಾಗಿ ಆ ವರವನ್ನು ನಿಮಗೆ ನೀಡುತ್ತೇನೆ, ಏಕೆಂದರೆ ನೀವು ನಮ್ಮ ಪ್ರಾಣವನ್ನು ರಕ್ಷಿಸಿದ್ದೀರಿ. ಇದಕ್ಕೆ ಜಟಾಯು ಪಕ್ಷಿಯು ಹೇಳಿತು, ಹೇ ಅಯೋಧ್ಯೆ ಮಹಾರಾಜ, ನೀವು ಪ್ರಸನ್ನರಾಗಿ ವರವನ್ನು ದಯಪಾಲಿಸುತ್ತೀರಿ ಎಂದರೆ ನಾನು ಅವಶ್ಯವಾಗಿ ವರವನ್ನು ಕೇಳುತ್ತೇನೆ. ಆಗ ದಶರಥ ಮಹಾರಾಜರು ಹೇಳಿದರು, ಹೇ ಜಟಾಯು, ನೀವು ಯಾವುದೇ ಸಂಕೋಚವಿಲ್ಲದೆ ವರವನ್ನು ಕೇಳಿ. ನಾನು ನಿಮ್ಮಿಂದ ತುಂಬ ಪ್ರಸನ್ನನಾಗಿದ್ದೇನೆ, ಏಕೆಂದರೆ ನೀವು ನನ್ನ ಪ್ರಾಣ ರಕ್ಷಣೆ ಮಾಡಿದ್ದೀರಿ. ಆಗ ಜಟಾಯು ಪಕ್ಷಿ ಹೇಳಿತು, ಹೇ ದಶರಥ, ನಿಮ್ಮಿಂದ ನನಗೆ ಏನೂ ಬೇಡ, ಅಥವಾ ನಿಮ್ಮ ರಾಜ್ಯದ ಕಡೆಯಿಂದ ಕೂಡ ನನಗೆ ಏನೂ ಬೇಡ, ಅಥವಾ ಆಸ್ತಿ ಅಂತಸ್ತು ಕೂಡ ಬೇಡ. ಆಗ ದಶರಥ ಹೇಳಿದನು, ಮತ್ತೇನು ಬೇಕು ಕೇಳಿ. ಆಗ ಜಟಾಯು ಪಕ್ಷಿ ಹೇಳಿತು, ನಿಮಗೆ ಎಷ್ಟೇ ಮಕ್ಕಳು ಹುಟ್ಟಲಿ, ಅದರಲ್ಲಿ ದೊಡ್ಡ ಸಂತಾನವನ್ನು ನನಗೆ ನೀಡಿ. ಇಷ್ಟೇ, ನಾನು ಇಷ್ಟನ್ನೇ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇದನ್ನು ಬಿಟ್ಟು ನನಗೆ ಬೇರೇನೂ ಬೇಡ ಎಂದಾಗ ದಶರಥ ಮಹಾರಾಜರು ವಚನ ನೀಡಿದರು. ಜಟಾಯು ಮಹಾರಾಜರೇ, ನಾನು ನಿಮಗೆ ವಚನವನ್ನು ನೀಡುತ್ತೇನೆ. ಇಲ್ಲಿಯವರೆಗೆ ನಮಗೆ ಯಾವುದೇ ಸಂತಾನ ಭಾಗ್ಯ ಲಭಿಸಿಲ್ಲ. ಭವಿಷ್ಯದಲ್ಲಿ ನನಗೆ ಸಂತಾನ ಪ್ರಾಪ್ತಿಯಾದರೆ ನಿಮಗೆ ಕೊಟ್ಟ ವಚನದಂತೆ ನನ್ನ ದೊಡ್ಡ ಪುತ್ರನನ್ನು ನಿಮಗೆ ಕೊಡುತ್ತೇನೆ. ಅವನು ನಿಮ್ಮ ಸ್ವತ್ತಾಗಿರುತ್ತಾನೆ, ಅವನು ನಿಮ್ಮ ವಾರಸುದಾರನಾಗಿರುತ್ತಾನೆ ಮತ್ತು ಅವನು ನಿಮ್ಮ ಸುಪುತ್ರನಾಗಿರುತ್ತಾನೆ. ಅವನು ನನ್ನ ಪುತ್ರನಾಗಿರುವುದಿಲ್ಲ.
ಹೀಗೆ ದಶರಥ ಮಹಾರಾಜರು ಜಟಾಯುವಿಗೆ ಈ ರೀತಿ ವಚನವನ್ನು ನೀಡಿ ತಮ್ಮ ರಾಜ್ಯಕ್ಕೆ ಮರಳಿ ಬಂದರು. ಕಾಲಾಂತರದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಜನ್ಮವಾಯಿತು. ಶ್ರೀರಾಮನ ಜನ್ಮವಾಗುತ್ತಿದ್ದಂತೆ ದಶರಥ ಮಹಾರಾಜರು ಜಟಾಯು ಪಕ್ಷಿಯನ್ನು ತನ್ನ ರಾಜ್ಯಕ್ಕೆ ಕರೆಸಿದರು ಮತ್ತು ಜಟಾಯು ಪಕ್ಷಿಯಲ್ಲಿ ಹೇಳಿದರು, ತೆಗೆದುಕೊಳ್ಳಿ ಮಹಾರಾಜರೇ, ಇವನು ನಿಮ್ಮ ಸುಪುತ್ರನಾಗಿದ್ದಾನೆ. ನಾನು ವಚನ ನೀಡಿದಂತೆ ಈ ನಿಮ್ಮ ಪುತ್ರನನ್ನು ನಿಮಗೆ ಒಪ್ಪಿಸುತ್ತಿದ್ದೇನೆ. ಇವನು ನಮ್ಮ ದೊಡ್ಡ ಪುತ್ರನಾಗಿದ್ದಾನೆ. ಆಗ ಜಟಾಯು ಪಕ್ಷಿ ಹೇಳಿತು, ಹೇ ದಶರಥ ಮಹಾರಾಜ, ನಾನು ಈಗ ನನ್ನ ಪುತ್ರನನ್ನು ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಸಮಯ ಕೂಡಿ ಬಂದಾಗ ನಾನು ನನ್ನ ಪುತ್ರನನ್ನು ಕರೆದುಕೊಂಡು ಹೋಗುತ್ತೇನೆ. ಈಗ ನೀವು ಇವನ ಪಾಲನೆ ಪೋಷಣೆ ಮಾಡಿ. ಆಗ ದಶರಥ ಮಹಾರಾಜರು ಇದಕ್ಕೆ ಸರಿ ಎಂದು ಹೇಳಿದರು. ಇದಾದ ಮೇಲೆ ಜಟಾಯು ಪಕ್ಷಿಯು ಅಲ್ಲಿಂದ ಹೊರಟು ಹೋಯಿತು ಮತ್ತು ದಶರಥನು ಶ್ರೀರಾಮನ ಪಾಲನೆ ಪೋಷಣೆಯನ್ನು ಮಾಡಲು ಶುರು ಮಾಡಿದನು. ಈ ರೀತಿಯಲ್ಲಿ ಶ್ರೀರಾಮನು ದಶರಥನ ಮಗನಲ್ಲ, ಬದಲಾಗಿ ಜಟಾಯುವಿನ ಮಗನಾಗಿದ್ದನು. ಈ ರೀತಿಯಲ್ಲಿ ಜಟಾಯುವಿನ ಮಗ ರಾಮನು ಗರುಡನ ಆಸ್ತಿಯಾಗಿ ದಶರಥನ ಬಳಿ ಇದ್ದನು. ದಶರಥನ ದೊಡ್ಡ ಪುತ್ರ ರಾಮನು ಈ ರೀತಿಯಲ್ಲಿ ಜಟಾಯು ಪುತ್ರನಾಗಿದ್ದನು. ವರದ ಮೂಲಕವಾಗಿ ದಶರಥ ಮಹಾರಾಜರು ಜಟಾಯುವಿಗೆ ವಚನವನ್ನು ನೀಡಿದ್ದರು. ವೀಕ್ಷಕರೇ, ಇದು ಹೇಗೆ ಸಾಧ್ಯ ಎಂದು ನಿಮಗೆ ಅನಿಸಬಹುದು. ಆದರೆ ಇದಕ್ಕೆ ರಾಮಾಯಣದಲ್ಲಿ ಅನೇಕ ಸಾಕ್ಷಿಗಳಿವೆ. ಅದರಲ್ಲಿ ಒಂದೆರಡು ನಾನು ನಿಮ್ಮ ಮುಂದೆ ಹೇಳುತ್ತೇನೆ. ಯಾವಾಗ ರಾಮನ ಅವತಾರವಾಗಿದೆ ಎಂದು ವಿಶ್ವಾಮಿತ್ರನಿಗೆ ತಿಳಿಯಿತೋ ಆಗ ಅವರು ದಶರಥನ ಮಗ ರಾಮನನ್ನು ಕರೆದುಕೊಂಡು ಹೋಗಲು ಬಂದಿದ್ದರು. ವಿಶ್ವಾಮಿತ್ರರು ದಶರಥ ರಾಜನ ಬಳಿ ಬಂದು ಹೇಳಿದರು, ಹೇ ಅಯೋಧ್ಯೆ ಮಹಾರಾಜರೇ, ನಾವು ನಿಮ್ಮ ದೊಡ್ಡ ಸುಪುತ್ರ ರಾಮನನ್ನು ಕರೆದುಕೊಂಡು ಹೋಗಲು ಬಂದಿದ್ದೇವೆ. ನಮಗೆ ಈಗ ಅವಶ್ಯಕತೆ ಇದೆ. ಯಾವಾಗ ವಿಶ್ವಾಮಿತ್ರರು ರಾಮನನ್ನು ದಶರಥನಲ್ಲಿ ಕೇಳಿದರೋ ಆಗ ದಶರಥ ಮಹಾರಾಜರು ಇದನ್ನು ತಿರಸ್ಕರಿಸಿದರು. ಆ ಸಮಯದಲ್ಲಿ ದಶರಥ ಮಹಾರಾಜರಿಗೆ ಕೇವಲ ರಾಮ ಮಾತ್ರ ಹುಟ್ಟಿರಲಿಲ್ಲ, ಅವರಿಗೆ ಇನ್ನೂ ಮೂವರು ಪುತ್ರರು ಜನಿಸಿದ್ದರು. ವಿಶ್ವಾಮಿತ್ರರು ಕೂಡ ಕೇವಲ ರಾಮನನ್ನು ಮಾತ್ರ ಕೇಳಿದ್ದರು. ದಶರಥ ಮಹಾರಾಜರು ಇದನ್ನು ತಿರಸ್ಕರಿಸಿದ್ದರು. ಅವರು ಏಕೆ ತಿರಸ್ಕರಿಸಿದರು? ಇಲ್ಲಿ ತುಳಸಿದಾಸರು ಹೇಳುತ್ತಾರೆ, ಯಾವಾಗ ವಿಶ್ವಾಮಿತ್ರರು ಶ್ರೀರಾಮನನ್ನು ದಶರಥನಲ್ಲಿ ಕೇಳಿದರೋ ಆಗ ದಶರಥ ಹೇಳಿದರು, ಹೇ ಬ್ರಾಹ್ಮಣ ದೇವರೇ, ನೀವು ಯಾವ ವರವನ್ನು ಕೇಳುತ್ತಿದ್ದಿರೋ ಅದನ್ನು ತಿಳಿಯದೆ ನನ್ನಲ್ಲಿ ಕೇಳುತ್ತಿದ್ದೀರಿ. ಹೇಗಿದ್ದರೂ ನೀವು ರಾಮನನ್ನೇ ಬೇಕು ಎಂದು ಕೇಳುತ್ತಿದ್ದೀರಿ ಮತ್ತು ನಮಗಾಗಿ ಈ ನಾಲ್ಕು ಪುತ್ರರು ನಮಗೆ ಪಂಚಪ್ರಾಣರಾಗಿದ್ದಾರೆ. ನಮಗಾಗಿ ಈ ಎಲ್ಲ ಪುತ್ರರು ಸರಿಸಮಾನರಾಗಿದ್ದಾರೆ. ಮುಂದಿನ ಪುಟದಲ್ಲಿ ತುಳಸಿದಾಸರು ಹೇಳುತ್ತಾರೆ, ಹೇ ವಿಶ್ವಾಮಿತ್ರನೇ, ನಾನು ರಾಮನನ್ನು ನಿಮಗೆ ಹೇಗೆ ನೀಡಲಿ? ನಿಮಗೆ ಇಷ್ಟವೆಂದರೆ ನೀವು ಬೇರೆ ಏನಾದರೂ ಕೇಳಿ. ಅಯೋಧ್ಯೆಯ ರಾಜ್ಯ ಬೇಕೇ? ಬೇಕೆಂದರೆ ಅದನ್ನು ಕೂಡ ಕೇಳಿ. ಆದರೆ ನಾನು ನಿಮಗೆ ರಾಮನನ್ನು ಹೇಗೆ ನೀಡಲಿ? ಹೇಗಿದ್ದರೂ ನಮಗಾಗಿ ನಮ್ಮ ಎಲ್ಲ ನಾಲ್ಕು ಪುತ್ರರು ಒಂದೇ ಆಗಿದ್ದಾರೆ, ಸರಿಸಮಾನರಾಗಿದ್ದಾರೆ, ಎಲ್ಲರೂ ಪಂಚಪ್ರಾಣರಾಗಿದ್ದಾರೆ. ವಿಶ್ವಾಮಿತ್ರರೇ, ನನ್ನನ್ನು ಕ್ಷಮಿಸಿ, ನನ್ನಿಂದ ಇದು ಸಾಧ್ಯವಿಲ್ಲ.
ದಶರಥ ಮಹಾರಾಜರು ಹೀಗೇಕೆ ಹೇಳಿದರು? ದಶರಥ ಮಹಾರಾಜರು ಮನದಲ್ಲಿಯೇ ಯೋಚಿಸಿದನು, ರಾಮನನ್ನು ವಿಶ್ವಾಮಿತ್ರನಿಗೆ ನೀಡುವ ಹಕ್ಕು ತನಗೆ ಇಲ್ಲ. ಏಕೆಂದರೆ ಈಗ ರಾಮ ತಮ್ಮ ಸುಪುತ್ರನಲ್ಲ, ರಾಮನು ಮತ್ತೊಬ್ಬರ ಸ್ವತ್ತಾಗಿದ್ದಾನೆ. ಈಗ ನನ್ನ ಬಳಿ ಸುರಕ್ಷಿತವಾಗಿದ್ದಾನೆ. ಇದಕ್ಕಾಗಿ ದಶರಥನು ವಿಶ್ವಾಮಿತ್ರರಿಗೆ ರಾಮನನ್ನು ನೀಡಲು ತಿರಸ್ಕರಿಸಿದರು. ಇದು ಕೂಡ ಸರಿಯಾಗಿದೆ. ಯಾರೇ ಆಗಲಿ ತಮ್ಮ ಅಮೂಲ್ಯವಾದ ವಸ್ತುವನ್ನು ಒಬ್ಬರ ಬಳಿ ಇಟ್ಟಾಗ ಮತ್ತೊಬ್ಬರು ಅದನ್ನು ಕೇಳಿದಾಗ ನೀವು ಕೈಜೋಡಿಸಿ ಹೇಳುತ್ತೀರಿ, ನೀವು ಯಾವ ವಸ್ತುವನ್ನು ಕೇಳುತ್ತಿದ್ದೀರೋ ಈ ವಸ್ತು ನಮ್ಮದಲ್ಲ, ಮತ್ತೊಬ್ಬರ ಸ್ವತ್ತಾಗಿದೆ. ಒಂದು ವೇಳೆ ಇದು ನನ್ನದಾಗಿದ್ದರೆ ನಾನು ಹಿಂದೆ ಮುಂದೆ ನೋಡದೆ ನೀಡುತ್ತಿದ್ದೆ. ಇದು ಮತ್ತೊಬ್ಬರ ಆಸ್ತಿಯಾಗಿದೆ. ಇನ್ನೊಬ್ಬರ ಆಸ್ತಿಯನ್ನು ನಾನು ನಿಮಗೆ ನೀಡಲು ಸಾಧ್ಯವಿಲ್ಲ. ಇದೇ ರೀತಿಯಲ್ಲಿ ದಶರಥ ಮಹಾರಾಜರು ವಿಶ್ವಾಮಿತ್ರನಲ್ಲಿ ಹೇಳಿದರು, ಹೇ ಬ್ರಾಹ್ಮಣ ದೇವ, ನೀವು ಇದನ್ನು ಸರಿಯಾಗಿ ವಿಚಾರಿಸಿ ನೋಡಿ. ನಾನು ರಾಮನನ್ನು ನಿಮಗೆ ಒಪ್ಪಿಸಲು ಸಾಧ್ಯವಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದರು. ರಾಮ ದಶರಥನ ಪುತ್ರ ಅಲ್ಲ, ಜಟಾಯುವಿನ ಪುತ್ರನಾಗಿದ್ದಾನೆ ಎನ್ನುವುದಕ್ಕೆ ಪುಷ್ಟಿ ನೀಡುವ ಇನ್ನೊಂದು ಸನ್ನಿವೇಶವನ್ನು ತಿಳಿದುಕೊಳ್ಳೋಣ. ರಾಮನಿಗೆ ವನವಾಸವಾದಾಗ ರಾಮನ ಜೊತೆ ಸೀತಾಮಾತೆಯು ಕೂಡ ವನವಾಸಕ್ಕೆ ಹೊರಟು ಹೋದಳು. ಲಕ್ಷ್ಮಣನು ಕೂಡ ಹೋದನು. ಮೂವರು ವನವಾಸಕ್ಕೆ ಕಾಡಿಗೆ ಹೊರಟು ಹೋದರು. ಇತ್ತ ಕಡೆ ಶತ್ರುಘ್ನ ಹಾಗೂ ಭರತ ಇಬ್ಬರೂ ರಾಜ್ಯದಲ್ಲಿ ಉಳಿದರು. ರಾಮ ವನವಾಸಕ್ಕೆ ಹೊರಟು ಹೋದ ಮೇಲೆ ಒಂದು ದಿನ ದಶರಥ ಮಹಾರಾಜರ ದೇಹಾಂತ್ಯವಾಯಿತು. ದಶರಥರ ಪ್ರಾಣಪಕ್ಷಿಯು ಅವರ ಶರೀರದಿಂದ ಹೊರಟು ಹೋಯಿತು. ಅವರ ಅಂತಿಮ ಸಂಸ್ಕಾರವನ್ನು ಭರತನು ಮಾಡಿದನು. ಇಲ್ಲಿ ಕೂಡ ಒಂದು ಅರ್ಥ ಮಾಡಿಕೊಳ್ಳಬಹುದು. ನಮ್ಮ ಹಿಂದೂ ಧರ್ಮದ ಶಾಸ್ತ್ರದ ಪ್ರಕಾರ ತಂದೆಯ ದೇಹ ಅಂತ್ಯವಾದಾಗ ಅವರ ಅಂತಿಮ ಸಂಸ್ಕಾರವನ್ನು ಒಂದು ಹಿರಿಯ ಪುತ್ರನು ಮಾಡಬೇಕು, ಇಲ್ಲವೇ ಕಿರಿಯ ಪುತ್ರ ಮಾಡಬೇಕು. ತನ್ನ ತಂದೆಯ ಚಿತೆಗೆ ಅಗ್ನಿಸ್ಪರ್ಶವನ್ನು ದೊಡ್ಡ ಮಗ ಅಥವಾ ಚಿಕ್ಕ ಮಗ ಮಾಡಬೇಕು. ಈಗ ದೊಡ್ಡ ಮಗ ರಾಮನು ಅರಮನೆಯಲ್ಲಿ ಇರಲಿಲ್ಲ, ವನವಾಸಕ್ಕೆ ಹೊರಟು ಹೋಗಿದ್ದನು. ಈ ಸಂದರ್ಭದಲ್ಲಿ ದಶರಥ ಅವರ ಅಂತಿಮ ಸಂಸ್ಕಾರದ ವಿಧಿ ವಿಧಾನವನ್ನು ಅವರ ಚಿಕ್ಕ ಮಗ ಶತ್ರುಘ್ನ ಮಾಡಬೇಕಾಗಿತ್ತು. ಶತ್ರುಘ್ನ ಎಲ್ಲರಿಗಿಂತ ಚಿಕ್ಕವನಾಗಿದ್ದನು. ಆದಾಗ್ಯೂ ಭರತನೇ ದಶರಥ ಮಹಾರಾಜರ ಅಂತ್ಯ ಸಂಸ್ಕಾರದ ವಿಧಿವಿಧಾನವನ್ನು ಏಕೆ ಮಾಡಿದನು? ಭರತನು ಚಿಕ್ಕವನೂ ಆಗಿರಲಿಲ್ಲ, ದೊಡ್ಡವನೂ ಆಗಿರಲಿಲ್ಲ, ಮಧ್ಯಮನಾಗಿದ್ದನು. ಇದರಲ್ಲಿ ಸಂಶಯ ಮೂಡುವಂಥ ವಿಶೇಷವೇನಿಲ್ಲ. ಭರತನು ದಶರಥನ ಹಿರಿಯ ಪುತ್ರನಾಗಿದ್ದನು. ಆದ್ದರಿಂದಲೇ ಭರತನು ದಶರಥ ಮಹಾರಾಜರ ಅಂತಿಮ ಸಂಸ್ಕಾರದ ವಿಧಿವಿಧಾನಗಳನ್ನು ಪೂರೈಸಿದನು. ಅವರ ಚಿತೆಗೆ ಅಗ್ನಿಸ್ಪರ್ಶ ಮಾಡಿದನು. ಅತ್ತ ವನವಾಸದಲ್ಲಿದ್ದ ಶ್ರೀರಾಮನು ಕಾಡಿನಲ್ಲಿ ಜಟಾಯು ಪಕ್ಷಿಯ ಅಂತಿಮ ಸಂಸ್ಕಾರವನ್ನು ನೆರವೇರಿಸಿದನು. ಏಕೆಂದರೆ ರಾಮನು ಜಟಾಯುವಿನ ಪುತ್ರನಾಗಿದ್ದನು. ಆದರೆ ಈ ಗರುಡರಾಜನು ಯಾವುದೇ ಸಂತಾನಹೀನ ವ್ಯಕ್ತಿಯಾಗಿರಲಿಲ್ಲ. ಹಲವಾರು ಸುಪುತ್ರರಿಂದ ಕೂಡಿದ ಗರುಡರಾಜನ ತುಂಬು ಸಂಸಾರವಿತ್ತು. ಆದರೂ ರಾಮನೇ ಜಟಾಯುವಿನ ಅಂತಿಮ ಸಂಸ್ಕಾರವನ್ನು ಏಕೆ ಮಾಡಿದನು? ಏಕೆಂದರೆ ಜಟಾಯು ಪಕ್ಷಿಯು ದಶರಥನಲ್ಲಿ ಹೇಳಿತ್ತು, ನಿನ್ನ ದೊಡ್ಡ ಪುತ್ರನನ್ನು ನನಗೆ ಕೊಡು ಎಂದು ವರವನ್ನು ಪಡೆದುಕೊಂಡಿತ್ತು. ಆ ಸಮಯದಲ್ಲಿ ಜಟಾಯುವಿಗೆ ಯಾವುದೇ ಸಂತಾನವಿರಲಿಲ್ಲ. ಅಂದರೆ ಜಟಾಯುವಿನ ವಾರಸುದಾರ ರಾಮ ದಶರಥನ ಬಳಿಯಿದ್ದನು. ಅವನು ಜಟಾಯುವಿನ ಎಲ್ಲರಿಗಿಂತ ಹಿರಿಯ ಪುತ್ರನಾಗಿದ್ದನು. ಆದ್ದರಿಂದಲೇ ಜಟಾಯುವಿಗೆ ಸಂತಾನವಿದ್ದಾಗಲೂ ರಾಮನೇ ಜಟಾಯುವಿನ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಿದನು.
ಆದರೂ ಎಲ್ಲರೂ ರಾಮನನ್ನು ದಶರಥನ ಮಗ ಎಂದೇ ಅಂದುಕೊಳ್ಳುತ್ತಾರೆ. ಆದರೆ ತುಳಸಿದಾಸರು ರಾಮಚರಿತ ಮಾನಸದ 4ನೇ ಅಧ್ಯಾಯದಲ್ಲಿ ಇದನ್ನು ರಾಮ ದಶರಥನ ಪುತ್ರನಲ್ಲ, ಜಟಾಯುವಿನ ಪುತ್ರ ಎಂದು ಉಲ್ಲೇಖಿಸಿದ್ದಾರೆ ಮತ್ತು ಇದನ್ನು ಪ್ರಮಾಣೀಕರಿಸಿದ್ದಾರೆ. 4ನೇ ಅಧ್ಯಾಯದಲ್ಲಿ ಕೊಟ್ಟಿರುವ ಸಾಲಿನ ಪ್ರಕಾರ ರಾಮನನ್ನು ಜಟಾಯು ಪುತ್ರ ಎಂದು ಹೇಳಲಾಗಿದೆ. ರಾಮನು ದಶರಥನ ಪುತ್ರನಾಗಿರಲಿಲ್ಲ. ದಶರಥ ಪುತ್ರನಾದ ರಾಮನು ಜಟಾಯುವಿನ ವಾರಸುದಾರನಾಗಿದ್ದನು. ಇದರ ಅರ್ಥ ದಶರಥನ ಹಿರಿಯ ಪುತ್ರ ಭರತನಾಗಿದ್ದಾನೆ. ಅವನು ತನ್ನ ತಂದೆ ದಶರಥನ ದೇಹ ಸಂಸ್ಕಾರ ಮಾಡಿದ್ದಾನೆ. ರಾಮನು ಜಟಾಯುವಿನ ಹಿರಿಯ ಪುತ್ರನಾಗಿದ್ದಾನೆ. ಅವನು ಜಟಾಯುವಿನ ಅಂತ್ಯ ಸಂಸ್ಕಾರ ಮಾಡಿದನು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಮತ್ತು ಅರ್ಥವಾಗಿದೆ ಎಂದು ಅಂದುಕೊಳ್ಳುತ್ತೇನೆ. ಇಷ್ಟವಾಗಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಎಂದು ಅವಶ್ಯವಾಗಿ ಕಮೆಂಟ್ ಮಾಡಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸುಂದರವಾದ ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಶ್ರೀರಾಮ್.